ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನಿನ್ನ ತಾಳ್ಮೆಗಿರುವ ಶಕ್ತಿಯನ್ನು ನೀನು ಗಮನಿಸಿರುವೆಯೇ? ನಿನ್ನ ತಾಳ್ಮೆ ಮತ್ತು ನಂಬಿಕೆ ನಿನ್ನ ಕಷ್ಟಗಳನ್ನು ಸೋಲಿಸುವ ಮಹಾಶಕ್ತಿಗಳು. ಎಲ್ಲರಿಗೂ ಬೇಕಾಗಿರುವುದು ಪ್ರೀತಿ. ತನ್ನವರು ಎಂದು ಹೇಳಿಕೊಳ್ಳಲು ಜನರಿರಬೇಕೆನ್ನುವ ಉದ್ದೇಶದಿಂದಲೇ ಸಂಬಂಧಗಳು ಬೆಳೆಯುತ್ತವೆ. ಸಂಬಂಧಗಳನ್ನು ಬೆಳೆಸಿಕೊಳ್ಳಲು, ನಿಜವಾದ ಪ್ರೀತಿಯನ್ನು ತೋರಿಸಲು ಒಮ್ಮೆಯಲ್ಲ, ಹಲವಾರು ಬಾರಿ ಕ್ಷಮಿಸಬೇಕಾಗುತ್ತದೆ ಮತ್ತು ಕ್ಷಮೆಯನ್ನು ಕೇಳಬೇಕಾಗುತ್ತದೆ. ಕ್ಷಮಾಪಣೆ ಇರುವ ಸಂಬಂಧಗಳಲ್ಲಿ ಪ್ರೀತಿಗೆ ಜೀವವಿರುತ್ತದೆ. ಪ್ರೀತಿ ನೆಲೆಸಿರುವ ಹೃದಯದಲ್ಲಿ ಈ ಸಾಯಿಗೆ ಸ್ಥಾನವಿರುತ್ತದೆ. ನಿನ್ನ ಮಕ್ಕಳಿಗೆ, ನಿನ್ನ ಹಿರಿಯರಿಗೆ ನನ್ನ ರಕ್ಷಣೆ ಇರುವಾಗ ನೀನು ಅವರ ಚಿಂತೆಯನ್ನು ಬಿಡು, ಧೈರ್ಯವಾಗಿರು. ನಕಾರಾತ್ಮಕ ಆಲೋಚನೆಗಳು ನಿನ್ನನ್ನು ನಿನ್ನಿಂದಲೇ ದೂರ ಮಾಡುತ್ತವೆ. ಸಾವಿರ ನಕಾರಾತ್ಮಕ ಆಲೋಚನೆಗಳನ್ನು ಸೋಲಿಸಲು ಒಂದೇ ಸಕಾರಾತ್ಮಕ ಆಲೋಚನೆ ಸಾಕಾಗುತ್ತದೆ. ಒಳ್ಳೆಯದಕ್ಕೆ ಮಾತ್ರವೇ ಗೆಲುವೆಂದು ನಂಬು. ನಿನ್ನ ಮಾತುಗಳಿಗೆ ಜನರ ಗಮನವಿರುತ್ತದೆ. ನಿನ್ನ ಎಲ್ಲ ಕಾರ್ಯಗಳು ತಡೆಯಿಲ್ಲದೆ ಪೂರ್ಣಗೊಳ್ಳುತ್ತವೆ. ನನ್ನ ಮಗುವೇ, ನಿನಗೆ ನನ್ನ ಪವಾಡಗಳ ಅನುಭವವಾಗುತ್ತದೆ. ನನ್ನ ಮಾತನ್ನು ದೃಢವಾಗಿ ನಂಬು. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.